ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to J P S Creations YouTube channel. ಬೆಳೆಗಾರರು, ಕೃಷಿಕರು ಮತ್ತು ತೋಟಗಾರಿಕೆ ಬೆಳೆಗಳನ್ನು ಬೆಳೆಯಲು ಆಸಕ್ತಿ ಇರುವ ಆಸಕ್ತರು, ತೋಟಗಾರಿಕಾ ಬೆಳೆಗಳ ಪ್ರತಿದಿನದ ಮಾರುಕಟ್ಟೆ ಬೆಲೆಯ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ಇದ್ದು, ಕೆಲಸದ ಒತ್ತಡ ಮತ್ತು ಸಮಯದ ಅಭಾವದಿಂದ ಸರಿಯಾದ ಮಾಹಿತಿ ಪಡೆದುಕೊಳ್ಳಲು ಸಾಧ್ಯವಾಗದಂತಹ ಆಸಕ್ತರಿಗೆ ಸಹಾಯವಾಗಲೆಂದು ನಿನ್ನೆ ಮಾರುಕಟ್ಟೆಯಲ್ಲಿ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ಕೊಬ್ಬರಿಗೆ ಇದ್ದ ಬೆಲೆಯ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಮರುಪ್ರಸಾರ ಮಾಡುತ್ತಿದ್ದು, ವಿಷಯಾಸಕ್ತ ವೀಕ್ಷಕರು ಇದರ ಸದುಪಯೋಗಪಡಿಸಿಕೊಳ್ಳುವಂತೆ ವಿನಂತಿ. ವೀಕ್ಷಕರೇ, ನಿನ್ನೆಯ ದಿನ ಯಾವ ಯಾವ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಅಡಿಕೆಗೆ, ಕಾಳುಮೆಣಸಿಗೆ, ಶುಂಠಿಗೆ ಮತ್ತು ಕೊಬ್ಬರಿಗೆ ಯಾವ ಬೆಲೆ ಇತ್ತೆಂದು ತಿಳಿಯೋಣ ಬನ್ನಿ. ಸಿದ್ದಾಪುರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಕೆಂಪುಗೋಟು ಮೂವತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಕೋಕಾ ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಚಾಲಿ ನಲವತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ತಟ್ಟಿಬೆಟ್ಟೆ ಐವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಬಿಳೆಗೋಟು ಮೂವತ್ತಾರು ಸಾವಿರದ ಐನೂರ ಎಂಬತ್ತೊಂಬತ್ತು, ರಾಶಿ ಇಡಿ ಐವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಶಿವಮೊಗ್ಗದ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಹೊಸ ರಾಶಿ ಇಡಿ ಐವತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ರಾಶಿ ಇಡಿ ಐವತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತೊಂಬತ್ತು, ಹೊಸ ಗೊರಬಲು ಮೂವತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು, ಬೆಟ್ಟೆ ಐವತ್ಮೂರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಹೊನ್ನಾಳಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಇಡಿ ಇಪ್ಪತ್ತೇಳು ಸಾವಿರದ ಇನ್ನೂರು, ರಾಶಿ ಇಡಿ ಐವತ್ತೊಂಬತ್ತು ಸಾವಿರದ ಎಪ್ಪತ್ತೊಂಬತ್ತು, ಸಿಪ್ಪೆಗೋಟು ಹತ್ತು ಸಾವಿರ. ಕುಮಟಾದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಕೋಕಾ ಮೂವತ್ತು ಸಾವಿರದ ನೂರ ಎಂಬತ್ತೊಂಬತ್ತು, ಚಾಲಿ ನಲವತ್ತೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು, ಚಿಪ್ಪು ಮೂವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಹೊಸ ಚಾಲಿ ಮೂವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಭದ್ರಾವತಿಯ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಹೊಸ ರಾಶಿ ಇಡಿ ಐವತ್ತೊಂಬತ್ತು ಸಾವಿರದ ಇನ್ನೂರ ಹನ್ನೊಂದು, ರಾಶಿ ಇಡಿ ನಲವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು. ಚಿತ್ರದುರ್ಗದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಅಪಿ ನಲವತ್ತೊಂದು ಸಾವಿರ, ಕೆಂಪುಗೋಟು ಮೂವತ್ನಾಲ್ಕು ಸಾವಿರದ ಐನೂರು. ಹೊಳಲ್ಕೆರೆಯಲ್ಲಿ ರಾಶಿ ಇಡಿ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ರಾಶಿ ಇಡಿ ಐವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಚನ್ನಗಿರಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಹೊಸ ರಾಶಿ ಇಡಿ ಐವತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ತೊಂಬತ್ತು, ಹಂಡ ಇಡಿ ನಲವತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತಾರು. ಕಾಳುಮೆಣಸು ಸಿದ್ದಾಪುರ ಅರವತ್ತೇಳು ಸಾವಿರದ ಇನ್ನೂರ ಎಂಬತ್ತೊಂಬತ್ತು. ಕೊಬ್ಬರಿ ಅರಸೀಕೆರೆ ಮ್ಯಾಕ್ಸಿಮಮ್ ಇಪ್ಪತ್ತೇಳು ಸಾವಿರ, ಮಿಲ್ಲಿಂಗ್ ಹದಿನೆಂಟು ಸಾವಿರ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.